ಬಂಧುಗಳೇ, ತಮಗೆಲ್ಲ ಮಯ ಚಾನಲ್ಗೆ ಆದರದ ಸ್ವಾಗತ. ಶ್ರೀರಾಮನು ಮರ್ಯಾದಾ ಪುರುಷೋತ್ತಮ ಎಂದು ಕರೆಸಿಕೊಳ್ಳಲು ಅವನಿಗೆ ಜೀವನದ ವಿವಿಧ ಹಂತಗಳಲ್ಲಿ ದೊರೆತ ಗುರುಗಳೇ ಕಾರಣ. ಮಹಾಭಾರತದಲ್ಲಿ ಅರ್ಜುನ ಒಬ್ಬ ಉತ್ತಮ ಬಿಲ್ಲು ವಿದ್ಯಾಪ್ರವೀಣನಾಗಲು ದ್ರೋಣಾಚಾರ್ಯರಂತಹ ಗುರುಗಳೇ ಕಾರಣ. ಹಾಗೆಯೇ ನಮ್ಮ ಇತಿಹಾಸವನ್ನು ಹೊಕ್ಕು ನೋಡಿದಾಗ ಗುರುವಿನ ಆಜ್ಞೆ ಮೀರದೆ ಆಡಳಿತ ನಡೆಸಿದ ಅನೇಕ ರಾಜ ಮಹಾರಾಜರು ಸಿಗುತ್ತಾರೆ. ಅಲ್ಲಿ ಯಾವ ಗುರುವು ಸ್ವಾರ್ಥ ಅಥವಾ ಲೋಭಕ್ಕಾಗಿ ರಾಜನನ್ನು ಬಳಸಿಕೊಳ್ಳಲಿಲ್ಲ. ಬದಲಾಗಿ ಗುರುವೇ ರಾಜನನ್ನು ಮಹಾರಾಜನನ್ನಾಗಿ ಮಾಡಿದ ಅನೇಕ ಉದಾಹರಣೆಗಳು ಸಿಗುತ್ತವೆ. ರಾಜಗುರುವನ್ನು ಅನುಸರಿಸಿದರೆ ದೇಶಕ್ಕೂ ಮತ್ತು ಯಾವ ಪ್ರಜೆಗೂ ಅನ್ಯಾಯವಾಗುವುದಿಲ್ಲ ಎಂಬ ಅಚಲವಾದ ನಂಬಿಕೆ, ಭರವಸೆ ರಾಜನಲ್ಲಿತ್ತು. ಗುರು ಶಿಷ್ಯರ ಜೋಡಿಗಳಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಹಿಂಪಡೆಯಲು ಹಕ್ಕ ಬುಕ್ಕರಿಗೆ ವಿದ್ಯಾರಣ್ಯ ಗುರುಗಳು, ಚಂದ್ರಗುಪ್ತನಿಗೆ ಚಾಣಕ್ಯ, ಹೊಯ್ಸಳ ಸಾಮ್ರಾಜ್ಯ ಕಟ್ಟಲು ಸಳ ಮತ್ತು ಸುದತ್ತಾಚಾರ್ಯ ಗುರು ಶಿಷ್ಯರ ಜೋಡಿಯಂತೆ ಭರತ ಭೂಮಿಯ ಮತ್ತೊಂದು ಹೆಮ್ಮೆಯ ಗುರು ಶಿಷ್ಯರ ಜೋಡಿ ಎಂದರೆ ಛತ್ರಪತಿ ಶಿವಾಜಿ ಮಹಾರಾಜ ಹಾಗೂ ಸಮರ್ಥ ರಾಮದಾಸರು. ಈ ಜೋಡಿಯ ಅದ್ಭುತ ಮತ್ತು ಸ್ವಾರಸ್ಯಕರ ಘಟನೆಯನ್ನು ಹೇಳುತ್ತಿದ್ದೇವೆ. ಅದಕ್ಕೂ ಮೊದಲು ತಾವಿನ್ನೂ ನಮ್ಮ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಬಂಧುಗಳೇ, ಬಾಲ್ಯದಲ್ಲಿಯೇ ಸನ್ಯಾಸತ್ವ ಸ್ವೀಕರಿಸಬೇಕೆಂಬ ಹಂಬಲ ಹೊಂದಿದವರು ತಾಯಿಯ ಮಾತಿಗೆ ಕಟ್ಟುಬಿದ್ದು ಮದುವೆಗೆ ಒಪ್ಪಿದ ನಾರಾಯಣರು ಮದುವೆ ಮಂಟಪದಲ್ಲಿ ಅಂತರಪಟ ಹಿಡಿದಾಗ ಮದುವೆ ನಿರಾಕರಿಸಿ ಊರು ಕುಟುಂಬ ತೊರೆದು ಅಖಂಡ ತಪಸ್ಸನ್ನ ಆಚರಿಸಿ ರಾಮದಾಸನೆಂಬ ಗುರುವಾಗಿ ಬದಲಾದರು. ಹಾಗೆಯೇ ರಾಮದಾಸಿ ಪಂಥವನ್ನೂ ಸ್ಥಾಪಿಸಿ ಪ್ರಸಿದ್ಧಿ ಹೊಂದಿದ್ದು ತಮಗೆ ತಿಳಿದೇ ಇದೆ. ಮಹಾನ್ ಪವಾಡ ಪುರುಷರಾದ ರಾಮದಾಸರು ಒಮ್ಮೆ ಸತ್ತಪತಿಯ ಎದುರು ಗೋಳಿಡುತ್ತಿದ್ದ ಮಹಿಳೆಯ ಕೋರಿಕೆಯನ್ನ ಮನ್ನಿಸಿ ಅವಳ ಪತಿಯನ್ನ ಬದುಕಿಸಿ 8 ಮಕ್ಕಳನ್ನ ಹೆತ್ತು ಸುಖವಾಗಿರಿ ಎಂದು ಹರಸಿ ಪವಾಡ ಮೆರೆದವರೇ ಈ ರಾಮದಾಸರು. ಇದೇ ಕಾಲದಲ್ಲಿ ವಿದೇಶಿ ಆಕ್ರಮಣಕಾರರ ವಿರುದ್ಧ ಹೋರಾಡುತ್ತಾ ಸ್ವರಾಜ್ಯ ಸ್ಥಾಪನೆಗೆ ಶ್ರಮಿಸುತ್ತಿದ್ದವರು ಛತ್ರಪತಿ ರಾಮದಾಸರು ಮತ್ತು ಛತ್ರಪತಿ ಶಿವಾಜಿಯವರು ಪರಸ್ಪರರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಹೊಂದಿದ್ದರೂ ಇಬ್ಬರೂ ಒಮ್ಮೆಯೂ ಭೇಟಿಯಾಗಿರಲಿಲ್ಲ. ಗುರು ರಾಮದಾಸರ ಬಗ್ಗೆ ಅತೀವವಾಗಿ ಕೇಳಿದ್ದ ಶಿವಾಜಿ ಅವರನ್ನ ನೋಡಬೇಕೆಂಬ ಉತ್ಕಟ ಆಸೆಯನ್ನು ಕೂಡ ಹೊಂದಿದ್ದರು. ಇದೇ ಸಂದರ್ಭದಲ್ಲಿ ಒಮ್ಮೆ ಶಿವಾಜಿಯವರ ಕನಸಿನಲ್ಲಿ ರಾಮದಾಸರು ಕಾಣಿಸಿಕೊಂಡರು. ಮಾರನೆಯ ದಿನ ಬೆಳಗ್ಗೆ ರಾಮದಾಸರ ಶಿಷ್ಯರು ಒಂದು ಪತ್ರ ಸಮೇತ ಶಿವಾಜಿಯ ಅರಮನೆಗೆ ಬಂದರು. ಶಿವಾಜಿಗೆ ಅತ್ಯಂತ ಆಶ್ಚರ್ಯವಾಯಿತು. ತ್ವರೆ ಮಾಡಿ ಪತ್ರ ಪಡೆದು ಓದಿದರು. ಅದರಲ್ಲಿ ಹೀಗೆ ಬರೆದಿತ್ತು: ಧರ್ಮಕ್ಕೆ ಉಳಿಗಾಲವಿಲ್ಲದೆ ತೀರ್ಥಕ್ಷೇತ್ರಗಳು ಅಪವಿತ್ರಗೊಂಡು ದೇಶಕ್ಕೆ ದೇಶವೇ ಕಂಗಾಲ. ಅವುಗಳ ರಕ್ಷಣೆ ಮಾಡುವ ಶಕ್ತಿ ಭಗವಂತ ನಿನಗೆ ಕೊಟ್ಟಿದ್ದಾನೆ. ಧರ್ಮಕ್ಕೆ ನಿನ್ನ ಹೊರತು ಯಾರೂ ರಕ್ಷಕರಿಲ್ಲ. ನಿನ್ನ ರಾಜ್ಯದಲ್ಲಿಯೇ ನಾನಿದ್ದರೂ ನಮ್ಮ ಕಡೆ ಬಾರದಿರುವ ಕಾರಣ ತಿಳಿದಿಲ್ಲ ಎಂದು ಆ ಪತ್ರದಲ್ಲಿ ಬರೆದಿತ್ತು. ಪತ್ರ ಓದಿದ ಕೂಡಲೇ ಮರುಪತ್ರ ಬರೆದು ಶಿಷ್ಯರನ್ನ ಬೀಳ್ಕೊಟ್ಟರು. ಮರುದಿನವೇ ಛತ್ರಪತಿ ಶಿವಾಜಿಯವರು ಗುರು ರಾಮದಾಸರ ಭೇಟಿಗೆ ತೆರಳಿದರು. ಸ್ವತಃ ಗುರುಗಳ ದರ್ಶನ ಪಡೆದು ಪ್ರಸನ್ನರಾದ ಶಿವಾಜಿಯವರು ಗುರುಗಳ ಅಗಾಧ ಪಾಂಡಿತ್ಯ ಮತ್ತು ದೈವತ್ವವನ್ನು ಅನುಭವಿಸಿ ಅವರಿಗೆ ಮಾರು ಹೋಗಿ ಅವರ ಅನುಯಾಯಿಯೇ ಆಗಿಬಿಟ್ಟರು. ರಾಮದಾಸರು ಕೂಡ ಅಷ್ಟೇ ಸಂತೋಷಗೊಂಡವರಾಗಿ ಛತ್ರಪತಿ ಶಿವಾಜಿಗೆ ಆಶೀರ್ವದಿಸಿ ಅವರ ಕೈಯಲ್ಲಿ ತೆಂಗಿನಕಾಯಿ, ಒಂದು ಹಿಡಿಯಷ್ಟು ಕಲ್ಲು, ಒಂದು ಹಿಡಿಯಷ್ಟು ಮಣ್ಣು, ಹಾಗೆಯೇ ಕುದುರೆಯ ಲದ್ದಿಯನ್ನು ಕೊಟ್ಟರು. ಅದನ್ನು ಸಂತಸದಿಂದಲೇ ಪಡೆದು ಅರಮನೆಗೆ ಹಿಂದಿರುಗಿದರು. ರಾಜಗುರುಗಳು ಕೊಟ್ಟ ಎಲ್ಲವನ್ನೂ ಕಂಡು ಆಶ್ಚರ್ಯಪಟ್ಟ ಅವರ ತಾಯಿ, ಇವನ್ನೇಕೆ ಗುರುಗಳು ಕೊಟ್ಟರು ಎಂದು ಕೇಳಿದರು. ಆಗ ಛತ್ರಪತಿಯು ವಿವರಿಸಿದ್ದು ಹೀಗೆ: ಕುದುರೆಯ ಲದ್ದಿಯು ರಾಜ್ಯದಲ್ಲಿ ಕುದುರೆಗಳ ಸಂಖ್ಯೆ ಮತ್ತು ಸೈನ್ಯದ ಸಂಖ್ಯೆ ಹೆಚ್ಚಾಗಲಿ ಎಂಬ ಸಂಕೇತವಾಗಿದೆ. ಮಣ್ಣು ರಾಜ್ಯ ಬಹಳಷ್ಟು ವಿಸ್ತಾರವಾಗಲಿದೆ ಎಂದು ಮತ್ತು ಕಲ್ಲು ಅನೇಕ ಕೋಟೆಗಳು ವಶವಾಗಲಿ ಎಂದು ಸೂಚಿಸಿ ಆಶೀರ್ವಾದ ಮಾಡಿರುವರು ಎಂದು ಹೇಳಿದನು. ಬಂಧುಗಳೇ, ಶಿವಾಜಿ ಮಹಾರಾಜರ ಈ ನಂಬಿಕೆ ಸುಳ್ಳಾಗಲಿಲ್ಲ. ರಾಜ್ಯ ವಿಸ್ತಾರವಾಯಿತು, ಅನೇಕ ಕೋಟೆಗಳು ವಶವಾದವು. ಹಾಗೆಯೇ ದೊಡ್ಡ ಸೈನ್ಯವೂ ಅವರ ಬಳಿ ಬೆಳೆಯಿತು. ಹಿಂದೂ ಸಾಮ್ರಾಟನಾಗಿ ಚಕ್ರವರ್ತಿಯಾಗಿ ಮೆರೆದು ಭರತಖಂಡದ ಅಪ್ರತಿಮ ವೀರನಾಗಿ ಮೆರೆದ ಛತ್ರಪತಿ ಶಿವಾಜಿ ಮಹಾರಾಜರು ಮತ್ತು ಗುರುಶ್ರೇಷ್ಠ ರಾಮದಾಸರ ಮಧ್ಯದ ದೈವಿಕ ಪ್ರೇರಣೆಯೊಂದಿಗಿನ ಸಂಬಂಧದ ಪ್ರತೀಕ ಈ ಘಟನೆಯಾಗಿದೆ. ಬಂಧುಗಳೇ, ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಎಂದು ಭಾವಿಸಿದ್ದೇನೆ. ಮಯ ಚಾನಲಿನಲ್ಲಿ ಇಂತಹುದೇ ಸ್ವಾರಸ್ಯಕರ ವಿಷಯಗಳಿಗಾಗಿ ಎಂದೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರಗಳು.